ಇದ್ದಾನೆ.
ದಲ್ಲಿ ನಟಿಸಿರುವಂಥ ಹರ್ಷಿತಾ ರಾಮಚಂದ್ರ ಇದ್ದಾರೆ. ಸೊ ಈಗ ನಮ್ಮ ಚಿತ್ರದ ಪ್ರಚಾರವನ್ನು ಶಿವಮೊಗ್ಗದಲ್ಲಿ ನಡೆಸ್ತಿರುವಂಥ ರಘು ಸರ್ ಇದ್ದಾರೆ, ಅವರಿಗೂ ಸ್ವಾಗತ. ಆಮೇಲೆ ಇಲ್ಲಿ ಈ ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲೆಲ್ಲ, ಸೊ ಅದೆಲ್ಲ ಒಂಥರ ಈ ಪಶ್ಚಿಮ ಘಟ್ಟದ ತಪ್ಪಲಲ್ಲಿರುವಂಥ ಪ್ಲೇಸಸ್. ಸೊ ಅಲ್ಲಿ ಹುಟ್ಟಿ ಬೆಳೆದು ನಂಗೆ ಒಂದು ಸಿನಿಮಾ ಮಾಡಬೇಕು ಅಂತ ಇಂಡಸ್ಟ್ರಿಗೆ ಬಂದಾಗ ನನಗೆ ಒಂದಷ್ಟು ಅಲ್ಲಿನ ಕಥೆಗಳನ್ನೇ ಮಾಡಬೇಕು, ಅಲ್ಲಿ ನಾನು ಜೀವನದಲ್ಲಿ ನೋಡಿರುವಂಥ ಪಾತ್ರಗಳನ್ನ ತೆರೆ ಮೇಲೆ ತರಬೇಕು ಅಂತ ತುಂಬ ಆಸೆ ಇತ್ತು. ಆಮೇಲೆ ನಮ್ಮ ರೈಟರು, ನಾನು ಒಂದಷ್ಟು ಓದ್ತಾ ಇದ್ದೆ ಪುಸ್ತಕಗಳನ್ನ, ಅದರಲ್ಲಿ ಆ ಪೂರ್ಣಚಂದ್ರ ತೇಜಸ್ವಿ ಅವ್ರನ್ನೆಲ್ಲ ಓದುವಾಗ ಅವ್ರು ನಮ್ಮ ನೇಚರ್ನ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದರೆ ನೇ ಅವರು ನೋಡಿರುವಂಥ ಊರಲ್ಲೇ ನೋಡಿರುವಂಥ ಪಾತ್ರಗಳನ್ನ ಎಷ್ಟು ಚೆನ್ನಾಗಿ ಪೋರ್ಟ್ರೇ ಮಾಡ್ತಾರೆ. ಸೊ ಆ ನರೇಟಿವ್ ಸ್ಟೈಲು ಅದನ್ನು ನಾವು ಅಳವಡಿಸ್ಕೋಬೇಕು. ಆ ಥರ ನಾವು ನೋಡಿರುವಂಥ ಪಾತ್ರಗಳನ್ನೇ ಚೆನ್ನಾಗಿ ತೆರೆ ಮೇಲೆ ತಂದರೆ ಜನ ಇಷ್ಟಪಡ್ತಾರೆ ಅಂತ ಒಂದು ಆಸೆ ಇತ್ತು. ಸೊ ಅದೇ ಇದರಲ್ಲಿ ಮಾಡಿರುವಂಥ ಸಿನಿಮಾ ಇದು. ಸೊ ಜುಲೈ ನಾಲ್ಕಕ್ಕೆ ರಿಲೀಸ್ ಆಗಿ ಎಲ್ಲ ಕಡೆ ಅಂದರೆ ಮಂಗಳೂರು, ಬೆಂಗಳೂರು ಇಂಥ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಅಂದರೆ ಚಿತ್ರರಂಗದ ಅನೇಕರು ನೋಡಿ ಸಿನಿಮಾನ ತುಂಬ ಮೆಚ್ಚಿ ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ ಮಾಡಿದ್ವಿ ಅಂತ ಬೆನ್ನು ತಟ್ಟಿದ್ದಾರೆ. ಆಮೇಲೆ ಜನರಿಂದನೂ ತುಂಬ ಒಳ್ಳೆ ಶ್ಲಾಘನೆ ವ್ಯಕ್ತ ಆಗಿದೆ. ಈವನ್ ಶಿವಮೊಗ್ಗದಲ್ಲೂ ಕೂಡ ಒಂದಷ್ಟು ಸಿನಿಮಾ ಪ್ರೇಮಿಗಳಿಂದ ಒಳ್ಳೆ ಮೆಚ್ಚುಗೆ ವ್ಯಕ್ತ ಆಗಿದೆ. ಸೊ ನಾವು ಇವತ್ತು ಬಂದಿರೋ ಉದ್ದೇಶ ಏನಂದರೆ, ಒಂದು ಶಿವಮೊಗ್ಗದಲ್ಲಿ ನಮ್ಮ ಮೇಲೆ ಪ್ರೀತಿ ಇಟ್ಟು ಒಂದು ಹೊಸ ತಂಡನ ಬಂದು ಸಿನಿಮಾ ನೋಡಿರೋರಿಗೆ ಧನ್ಯವಾದ ಹೇಳಬೇಕು ಒಂದು. ಇನ್ನೊಂದು, ಇದು ಶಿವಮೊಗ್ಗದಲ್ಲಿ ಇನ್ನಷ್ಟು ಜನರಿಗೆ ರೀಚ್ ಆಗಬೇಕು ಅಂತ. ಯಾಕಂದ್ರೆ ಇದು ಈಗ ಅರೆ ಮಲೆನಾಡು ಅಂದ್ರೆ ಈ ಮಲೆನಾಡು ಬದಿಯಲ್ಲಿ ಯಾರಿದ್ದಾರೆ ಅವರಿಗೆಲ್ಲ ರಿಲೇಟ್ ಆಗುವಂಥ ಸಿನಿಮಾ ಇದು. ಅಂದ್ರೆ ನಾವು ಇದ್ ಇದ್ರಲ್ಲಿ ಬರೋ ಪ್ರತಿಯೊಂದು ಪಾತ್ರನೂ ನಾವು ಊರಲ್ಲಿ ನೋಡಿರುವಂಥದ್ದು, ನಿಮ್ಗೆ ಅದು ನೋಡುವಾಗ ರಿಲೇಟೇಬಲ್ ಅನ್ಸುತ್ತೆ. ಅಂದ್ರೆ ಒಂದೊಂದು ಪಾತ್ರ ಬರುವಾಗಲೂ ನಮ್ಮ ಪಕ್ಕದ ಮನೆಯಲ್ಲಿ ಅಥವಾ ನಮ್ಮ ಊರಲ್ಲಿ ಯಾರನ್ನೋ ನೋಡಿದ್ದೀನಿ, ಅಥವಾ ಆ ಕಪಲ್ ದಿವ್ಯಾ ಪ್ರವೀಣ ಈ ಥರ ಕಪಲ್ಸು ನಮ್ಮೂರಲ್ಲೂ ಸಿಕ್ಕಾಕೊಂಡು ನಿಮ್ಗೆ ಯಾವ್ದಾದ್ರು ಘಟನೆ ನೆನಪಾಗುತ್ತೆ. ಸೊ ಈ ಥರ ಎಲ್ಲರಿಗೂ ಒಂದು ರಿಲೇಟ್ ಆಗುವಂಥ ಸಿನಿಮಾ. ಸೊ ಇದನ್ನ ನಮ್ಮ ಶಿವಮೊಗ್ಗದ ಜನತೆಗೆ ಈ ಸಿನಿಮಾ ಇನ್ನಷ್ಟು ರೀಚ್ ಆಗಬೇಕು. ಸೊ ಇನ್ನಷ್ಟು ಜನ ಅವರ ಪ್ರೀತಿ ಕೊಡ್ಬೇಕು ಅಥವಾ ಅವರು ಇನ್ನಷ್ಟು ಜನ ನಮ್ಮ ಸಿನಿಮಾ ನೋಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಸೇರಿದ್ದೇವೆ. ಸೊ ದಯವಿಟ್ಟು ಇದನ್ನ ಜನರಿಗೆ ಇನ್ನಷ್ಟು ತಲುಪಿಸಿ ಅಂತ ಕೇಳ್ಕೊತೀನಿ. ಸೊ ಈಗ ನಮ್ಮ ಸಿನಿಮಾದ
ನಿಮ್ಮ ಹೆಸರೇನು?
ಸರ್, ನನ್ನ ಹೆಸರು ರಕ್ಷಿತ್ ಅಂತ. ಆ, ಮೂಲತಃ ನಮ್ಮದು ಪುತ್ತೂರು. ಸೊ ಮುಂದೆ.
ನಮಸ್ಕಾರ, ನಾನು ಹರ್ಷಿತಾ ರಾಮಚಂದ್ರ. ನಾನು ಮೂಲತಃ ಬೆಂಗಳೂರಿನ ಹುಡುಗಿ. ಈ ಚಿತ್ರದಲ್ಲಿ ನಾನು ದಿವ್ಯಾ ಅನ್ನುವಂಥ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದ್ದೀನಿ. ದಿವ್ಯಾ ಒಂದು ಅಂಗನವಾಡಿ ಟೀಚರ್, ಆಮೇಲೆ ಒಂದು ಜವಾಬ್ದಾರಿ ಇರುವಂಥ ಹೆಣ್ಮಗಳು. ಈ ಥರ ಬಾಯ್ ಫ್ರೆಂಡ್ ಕಥ ಅಂತ ಹೋಗಿ ಮಾತಾಡೋಕ್ಕೆ ಅಂತ ಹೋಗ್ತೀವಿ, ಅದು ಹೆಂಗಾಗುತ್ತೆ, ಅದರಿಂದ ಹೇಗೆ ಹೊರಗಡೆ ಬರ್ತೀವಿ ಅನ್ನೋದು ನೀವು ಸಿನಿಮಾದಲ್ಲೇ ನೋಡಬೇಕು.
ಅವನವರು ಕರೆಕ್ಟಾಗಿ ದೂರ ಇಲ್ಲಿಂದ ಫೋಕಸ್ ಮಾಡ್ತಾರೆ ಪ್ರೊಜೆಕ್ಟ್ರಲ್ಲಿ.
ಸೊ ಸೆಕೆಂಡ್ ವೀಕಿಗೆ ನಾವು ಕಾಲಿಟ್ಟಿದ್ದೀವಿ. ಆ್ಯಂಡ್ ಶಿವಮೊಗ್ಗದಲ್ಲಿ ನಾವು sir P R O sir videos ಎಲ್ಲ ಹಾಕ್ತಿರ್ತಾರೆ, ನಾವು ನೋಡ್ತಾ ಇದ್ವಿ. ಆ್ಯಂಡ್ ನನ್ನೊಂದು ನನ್ನೊಂದಿಷ್ಟು ಫ್ರೆಂಡ್ಸ್, ರಿಲೇಟಿವ್ಸ್ ಇಲ್ಲಿದ್ದಾರೆ. ಸೊ ಅವರೆಲ್ಲರೂ ಕಾಲ್ ಮಾಡಿ ಮೂವಿ ನೋಡಿದ್ವಿ, ತುಂಬ ಚೆನ್ನಾಗಿದೆ ಅಂತೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಧನ್ಯವಾದಗಳು ಶಿವಮೊಗ್ಗಕ್ಕೆ ಜನತೆಗೆ. ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತೀರಿ. Thank you.
ನಮ್ಮನ್ನು ಬರಮಾಡಿಕೊಂಡು ಇಷ್ಟು ಪ್ರೀತಿಯಿಂದ ನಮ್ಮ ಪಿಯೋರು ಇಲ್ಲಿನ ರಘು ಅವ್ರು ಇರ್ಬೋದು, ಅವ್ರ ತಂಡ ಇರ್ಬೋದು. ಆಮೇಲೆ ಭಾರತ್ ಸಿನಿಮಾದಲ್ಲಿ ಇವತ್ತಿಗೂ ಒಂದು ಹೌಸ್ಫುಲ್ ಶೋಸ್ ಆಗ್ತಾನೇ ಇದೆ ಶಿವಮೊಗ್ಗದಲ್ಲಿ. ಇವತ್ತೂ ಹೌಸ್ಫುಲ್ ಶೋ ಇದೆ. ಇದಕ್ಕೆ ಮುಂದೆನೂ ಒಳ್ಳೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ಅಂದರೆ ಪ್ರತಿಯೊಂದು ಕಡೆಯೂ ಮಂಗಳೂರು ಇರ್ಬೋದು, ಮತ್ತು ಪುತ್ತೂರು ಇರ್ಬೋದು, ಕುಂದಾಪುರ ಇರ್ಬೋದು, ಹಾಗೆ ನಮ್ಮ ಕೋಲಾರ ಡಿಸ್ಟಿಕಲ್ಲಿ ನನ್ನ ಹುಟ್ಟು ಬೆಳೆದಿರ್ತಕ್ಕಂಥ ಮಾಲೂರಲ್ಲೂ ಇರ್ಬೋದು. ಒಂದು ವಾರದಿಂದ ಅಲ್ಲಿಯೂ ಯಶಸ್ವಿ ಪ್ರದರ್ಶನ ಕಾಣ್ತಿದೆ. ಅದಾಗಿ ಬೆಂಗಳೂರಲ್ಲಿ ಒಂದಷ್ಟು ಮಲ್ಟಿಪ್ಲೆಕ್ಸ್ ಥಿಯೇಟ್ರಲ್ಲಿ ಇರ್ಬೋದು, ಸಿಂಗಲ್ ಸ್ಕ್ರೀನ್ಸಲ್ಲೂ. ಆಮೇಲೆ ಒಂದು ಒಳ್ಳೆ ಪ್ರಯತ್ನ ಪಟ್ಟಿದ್ದೇವೆ ಅಂತ ಹೇಳೋಕ್ಕೆ ಹೆಮ್ಮೆ ಆಗುತ್ತೆ ನಮಗೆ. ಅಂದರೆ ಒಂದಷ್ಟು ಜನ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಸಿನಿಮಾಗಳು ನೋಡಿ, ಪರಭಾಷೆ ಸಿ ಚಿತ್ರಗಳು ನೋಡಿ, ಪರಭಾಷೆ ಚಿತ್ರಗಳನ್ನೇ ಹೊಗಳೋದ್ರಲ್ಲೇ ನಮ್ಮದು ಒಂದಷ್ಟು ಜನರು ಕಾಲ ಕಳೆದ್ಬಿಟ್ಟಿದ್ದೇವೆ. ಅಂದರೆ ನಮ್ಮ ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬರ್ತಿಲ್ಲ, ಒಂದು ಲೋ ಬಜೆಟ್ ಇರ್ಬೋದು, ಒಂದು ಪ್ರಯೋಗಗಳಾಗ್ತಿಲ್ಲ, ಹೊಸ ಪ್ರಯತ್ನಗಳಾಗ್ತಿಲ್ಲ ಅಂತ ಹೇಳಿ ಹೇಳಿ ಹೇಳಿನೇ ಒಂದಷ್ಟು ಪರಭಾಷೆಗಳನ್ನ ಹೊಗಳೋದ್ರಲ್ಲೇ ಒಂದಷ್ಟು ಕಾಲ ಕಳೆದಿರೋದ್ರಲ್ಲಿ ಇವತ್ತು ಅದಕ್ಕೆಲ್ಲ ಉತ್ತರ ಕೊಡುವಂಥ ಒಂದು ಸಿನಿಮಾ ಮಾಡಿದ್ದೇವೆ. ಹೆಮ್ಮೆಯಿಂದ ಹೇಳ್ಕೊತೇವೆ. ಯಾಕಂದರೆ ಒಂದಷ್ಟು ಪರಿಸರನ ಇಟ್ಕೊಂಡು, ಒಂದಷ್ಟು ಒಂದು ನಡೆದಿರ್ತಕ್ಕಂಥ ಒಂದಷ್ಟು ಘಟನೆಗಳನ್ನ ಇಟ್ಕೊಂಡು ಒಂದು ಹೊಸ ರೀತಿಯಲ್ಲೇ ತೋರಿಸಿರ್ತಕ್ಕಂಥ ನಿರ್ದೇಶಕರು ರಕ್ಷಿತ್ ಅವರು ಈ ಸಿನಿಮಾನ. ಈ ಸಿನಿಮಾದಲ್ಲಿ ಒಂದು ಬಾಬು ಅನ್ನೋ ಒಂದು ನೆಗೆಟಿವ್ ಕ್ಯಾರೆಕ್ಟ್ರು ನನಗೆ ಕೊಟ್ಟಿರೋಂಥದ್ದು ಒಂದು ಇಡೀ ಸಿನಿಮಾ ಥ್ರೂ ಔಟ್ ಸಿನಿಮಾ ಒಂದು ಸಸ್ಪೆನ್ಸ್ ಥ್ರಿಲ್ಲರಲ್ಲೇ ನಡೆಯುತ್ತೆ. ಅದಾಗಿ ಒಂದು ಹೆಣ್ಣಿನ ಸುತ್ತಮುತ್ತ ಆಗುವಂಥ ಒಂದು ಕತೆ. ಅದಾಗಿ ಪರಿಸರ ಅಂತಂದರೆ ನಾವು ನೇಚರ್ ಅಂದರೆ ಒಂದು ತಾಯಿಗೆ ಹೋಲಿಕೆ ಮಾಡ್ತೀವಿ. ಅದಾದಮೇಲೆ ಒಂದಷ್ಟು ಕರ್ಮ ಧರ್ಮಗಳ ಬಗ್ಗೆ ಮಾತಾಡ್ತೀವಿ. ಯಾರೇ ಆಗಲಿ ಒಂದು ಕರ್ಮ ಮಾಡಿದರೆ ಅದನ್ನು ಅನುಭವಿಸ್ಲೇಬೇಕು ಅನ್ನೋದು ನಾವು ಯಾವಾಗಲೂ ಆಡು ಭಾಷೆಯಲ್ಲಿ ಹೇಳ್ತಾನೆ ಇರ್ತೀವಿ. ಬಟ್ ಬಟ್ ಒಂದಷ್ಟು ಪ್ರಶ್ನೆಗಳಿಗೆ ಒಂದಷ್ಟು ಇದಕ್ಕೆಲ್ಲನೂ ಈ ಸಿನಿಮಾ ನೋಡಿದ್ರೆ ನಮ್ಮ ನಿಜ ಜೀವನದಲ್ಲಿ ಆಗಿರ್ತಕ್ಕಂಥ ಒಂದು ಕೆಲವೊಂದು ಘಟನೆಗಳಿಗೆ, ಕೆಲವೊಂದು ಇನ್ಸಿಡೆಂಟ್ಸಿಗೆಲ್ಲ ಸಾಕ್ಷಿ ಆಗ್ತಾ ಹೋಗುತ್ತೆ ಈ ಸಿನಿಮಾ. ಈ ಸಿನಿಮಾದಲ್ಲಿ ನಂದು ಬಾಬು ಅನ್ನೋ ಪಾತ್ರ, ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಾದಮೇಲೆ ಇದು ನನ್ನ ಫಸ್ಟ್ ಸಿನಿಮಾ ರಿಲೀಸ್ ಆಗಿರ್ತಕ್ಕಂಥದ್ದು. ಈ ಸಿನಿಮಾಗೆ ಕೊಟ್ಟಿರ್ತಕ್ಕಂಥ ಜನರ ಪ್ರಶಂಸೆ ಏನಿದೆಯೋ ಅದೆಲ್ಲದಕ್ಕೂ thank you. ಹಾಗೆ ವಿಶೇಷವಾಗಿ ಇವತ್ತು ನಾವು ಶಿವಮೊಗ್ಗಕ್ಕೆ ಬಂದು ಶಿವಮೊಗ್ಗದ ಜನತೆಗೆ thank you, ಇಡೀ ತಂಡದ ಕಡೆಯಿಂದ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ವೈಯಕ್ತಿಕವಾಗೂ ಅಷ್ಟೇ, ಇಲ್ಲಿ ಶಿವಮೊಗ್ಗದಲ್ಲಿ ಬಹಳಷ್ಟು ಪ್ರೆಸ್ ಮೀಟ್ಗಳಿಗೆ ಅಂದರೆ ಒಂದಷ್ಟು ಸಿನಿಮಾಗಳಿಗೆಲ್ಲ ಬಂದು ಹೋಗ್ತಿರ್ತಾನೆ. ಆವಾಗ ಒಂದಷ್ಟು ಜನ ಯಾರು ನನಗೆ ಪರಿಚಯ ಇರ್ತಾರೋ, ನನ್ನ ಸ್ನೇಹಿತರಿರ್ಬೋದು, ನನಗಿಂತ ಹಿರಿಯರು ಇರ್ಬೋದು, ಅವರೆಲ್ಲ ಸಿನಿಮಾ ನೋಡಿದವರು ಒಳ್ಳೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ದಯವಿಟ್ಟು ಇಲ್ಲಿ ಯಾರ್ಯಾರು ಸಿನಿಮಾ ನೋಡಿಲ್ಲೋ, ಭಾರತ್ ಸಿನಿಮಾದಲ್ಲಿ ಶೋಸ್ ಇರುತ್ತೆ, ಇನ್ನು ನೆಕ್ಸ್ಟ್ ವಾರನೂ ಕಂಟಿನ್ಯೂ ಆಗುತ್ತೆ. ದಯವಿಟ್ಟು ನಿಮಗೆಲ್ರಿಗೂ ಇಷ್ಟ ಆಗುತ್ತೆ. ಈ ಥರ ಹೊಸ ತಂಡ ಅಂದರೆ ನಾನು ಆ್ಯಕ್ಟ್ ಮಾಡ್ಬೋದು, ಒಬ್ಬ ಕಲಾವಿದನಾಗಿ ಬರ್ಬೋದು, ಎಷ್ಟು ದಿನ ಡೇಟ್ ಇದೆಯೋ ಅಷ್ಟು ದಿನ ನಾನು ಕೆಲಸ ಮಾಡ್ಬೋದು. ಅದರಲ್ಲಿ ಏನೋ ಒಂದಷ್ಟು ಚೌಕಾಸಿ ಮಾಡಿಕೊಂಡು ಹೊಸ ತಂಡ ಅಂತೇಳಿ ಒಂದಷ್ಟು ಪೇಮೆಂಟ್ ಕಡಿಮೆ ಮಾಡ್ಕೊಂಡು ನಾನು ಹೋಗ್ಬೋದು. ಒಂದಷ್ಟು ವರ್ಷಗಳಿಂದ ಒಂದಷ್ಟು ಕನಸುಗಳನ್ನ ಕಂಡ್ಕೊಂಡಿರ್ತಾರೆ ನಿರ್ದೇಶಕರು. ಹಾಗೆ ಈ ಸಿನಿಮಾದ ಎಡಿಟರ್ ಇರ್ಬೋದು, ಈ ಸಿನಿಮಾದ ಯಶ್ ಶೆಟ್ಟಿ ಅವರು, ಅವರು ಆವಾಗ ಮೈಗೆ ಹುಷಾರಿಲ್ಲ ಪಾಪ, ಅವರು ಬರ್ಲಿಕ್ಕಾಗಲಿಲ್ಲ ಈ ಒಂದು ಕಾರ್ಯಕ್ರಮಕ್ಕೆ. ಹಾಗೆ ಇವರೆಲ್ಲ ಒಂದು ತಂಡ ಕಟ್ಕೊಂಡು, ಒಂದು ಐದಾರು ಜನ ತಂಡ ಕಟ್ಕೊಂಡು ಅವ್ರ ಸುಖಗಳನ್ನೆಲ್ಲ ಬಿಟ್ಟು ಒಂದಷ್ಟು ಜನ ಅವ್ರ ಅವರು ಒಂದಷ್ಟು ಕಡೆ ಎಲ್ಲ ದುಡ್ಡು ದುಡ್ಡೆಲ್ಲ ತೊಗೊಂಬಂದು ಸಿನಿಮಾ ಮಾಡಬೇಕು, ಸಿನಿಮಾನೇ ನಮ್ಮ ಜೀವನ ಅಂತ ಕಟ್ಕೊಂಡು ಒಂದು ತಂಡ ಕಟ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ ಇದು. ಅವ್ರು ಕಷ್ಟಪಟ್ಟು ಏನೂ ಮಾಡಲಿಲ್ಲ ಸಿನಿಮಾ, ಅಂದರೆ ತುಂಬ ಇಷ್ಟಪಟ್ಟು ಸಿನಿಮಾ ಮಾಡಿದ್ದು. ಹಾಗಾಗಿ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ ಈ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much.
ಇದು ಕತೆ ಇದು ಅಂದ್ರೆ ಜಂಗಲ್ ಮಂಗಲ್ ಅಂತ ಏನಕ್ಕೆ ಇಟ್ಟಿದೀವಿ ಅಂದ್ರೆ ಅದು ಆ, ಒಂದು ಇದು ಅದು ಅಂದ್ರೆ ಒಂದು ಆ, ಈ ಉತ್ತರ ಕರ್ನಾಟಕ ಕಡೆ ಎಲ್ಲ ಒಂದು ನುಡಿಗಟ್ಟು ತರ ಯೂಸ್ ಮಾಡ್ತಾರೆ. ಅಂದ್ರೆ ಏನೋ ಒಂದು ಹುಡುಗ ಹುಡುಗಿ ಸಿಕ್ಕಾಕೊಂಡ್ರೆ ಆ ಏನೋ ಇದು ಜಂಗಲ್ ಮಂಗಲ್ ಅಂತ ಯೂಸ್ ಮಾಡ್ತಾರೆ, ಅದಕ್ಕೋಸ್ಕರ ಇಟ್ಟಿದ್ವಿ. ಆದ್ರೆ ಮಂಗಲ್ ಅನ್ನೋದಕ್ಕೆ ಮಂಗಳ ಅನ್ನುವಂಥದ್ದು ಅರ್ಥ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಪ್ರೋಮೋದಲ್ಲಿ ಅದನ್ನ ತೋರ್ಸಕ್ ನಮ್ಗೆ ಆಗಲ್ಲ. ಯಾಕಂದ್ರೆ ನಿಮ್ಗೆ ಸಿನಿಮಾ ನೋಡುವಾಗ ಆ ಒಂದು ಥ್ರಿಲ್ ಫ್ಯಾಕ್ಟರ್ ಇದೆಯಲ್ಲ, ನಾವು ಅದನ್ನ ಆ ಫ್ಯಾಕ್ಟರ್ಸ್ನೆಲ್ಲ ಇಲ್ಲಿ ಪ್ರೋಮೋದಲ್ಲಿ ಹಾಕಿದ್ರೆ ಸೊ ಆ ಥ್ರಿಲ್ ಫ್ಯಾಕ್ಟರ್ ಹೊರಟೋಗ್ಬೋದು. ನಿಮ್ಗೆ ಆ ಥಿಯೇಟ್ರಲ್ಲಿ ಆ ಸರ್ಪ್ರೈಸ್ ಎಲಿಮೆಂಟ್ ಸಿಕ್ಕಿದ್ರೇನೆ ಆ, ಚಂದ ಅಂತ ನಾವು ತುಂಬಾ ವಿಷಯನ ಇಲ್ಲಿ ಬಿಟ್ಕೊಟ್ಟಿಲ್ಲ. ಮತ್ತೆ ಆ ಫಂಬಲ್ನೆಸ್ ಅನ್ನೋದು ಇಡೀ ಸಿನಿಮಾದಲ್ಲಿದೆ. ಅಂದ್ರೆ ಅಲ್ಲೋಗಿ ಸಿಗಾಕೋತಾರೆ, ಇನ್ನೊಬ್ಬ ಒಂದು ಸಿಗಾಕೋತಾನೆ, ಈ ತರನೇ ಹೋಗೋದ್ರಿಂದ ಆ ನೀವು ಹೇಳಿರೋದು ಕರೆಕ್ಟೇ ಅದು.
ಎಷ್ಟು ಹಾಡಿದಾವೆ ಅವೆಲ್ಲ ಒಂದು ಸ್ವಲ್ಪ ಹೇಳ್ಬೇಕು ನೀವು.
ಆ
ಎಲ್ಲ ಸುಮ್ಮನೆ ಎಲ್ಲ ಆಗತ್ತೆ.
ಒಂದೂವರೆ ಗಂಟೆ ಅಷ್ಟೇ ಸಿನಿಮಾ ಇರೋದು, ಓಕೆನಾ? ಈ ಒಂದೂವರೆ ಗಂಟೆ ನಂಗೆ ಏನು ಉದ್ದೇಶ ಇತ್ತು ಅಂದ್ರೆ ಈ ಸಿನಿಮಾದಲ್ಲಿ ಒಂದು ಹಾಡಿಲ್ಲ. ಸೊ ಅದು ಹಾಡಿ ಏನಕ್ಕಿಲ್ಲ ಅಂದ್ರೆ ಆ, ಈ ಸಿನಿಮಾದಲ್ಲಿ ನನ್ಗೆ ಪ್ರೇಕ್ಷಕರಿಗೆ ಈ ಒಂದೂವರೆ ಗಂಟೆ ಏನಿದೆ ಅವರು ಒಂದು ಆ ಊರಲ್ಲಿ ಇದ್ದಾರೆ ಅನ್ನುವಂಥ ಒಂದು ಅನುಭವ ತರಿಸ್ಬೇಕಿತ್ತು. ಅಂದ್ರೆ ಏನು ಒಂದು ಪಶ್ಚಿಮ ಘಟ್ಟದ ಒಂದು ಕಾಲ್ಪನಿಕ ಜಾಗದಲ್ಲಿ ಈ ಕತೆ ನಡೆಯುತ್ತೆ. ಸೊ ನನಗೇನಾಗಬೇಕಿತ್ತಂದ್ರೆ ಯಾ ಒಬ್ಬ ನೋಡುವಂಥ ಪ್ರೇಕ್ಷಕ ತಾನು ಅಲ್ಲಿ ಒಂದು ಪಾತ್ರ ಆಗಿ ಆ ಊರಲ್ಲಿ ಇರುವಂಥ ಒಂದು ಅನುಭವ ಕೊಡಬೇಕಿತ್ತು. ಹಾಗಾಗಿ ಈ ಸಿನಿಮಾದಲ್ಲಿ ನಾನು ಒಂದು ಹಾಡಿಟ್ಟಿಲ್ಲ. ಪೂರ್ತಿ ಒಂದೂವರೆ ಗಂಟೆ ಏನಿದೆ ಅದು ಆ ಇಡೀ ಕಥೆಯನ್ನೇ ಕಥೆಯಲ್ಲೇ ನಿಮ್ಮನ್ನು ಕೂರಿಸ್ತಾ ಹೋಗುತ್ತೆ. ಬಟ್ ಹಾಗಂತ ಇದರಲ್ಲಿ ಇಬ್ರು ಸಂಗೀತ ನಿರ್ದೇಶಕರಿದ್ದಾರೆ. ಅಂದ್ರೆ ಒಂದಷ್ಟು ಒಳ್ಳೆಯ ಬಿ ಜಿ ಎಮ್ಸ್ ಇದೆ. ಸೊ ಅದು ನಿಮ್ಮನ್ನ ಕತೆಗೆ ಇನ್ನಷ್ಟು ಹುಕ್ ಮಾಡುತ್ತಾ ಹೋಗುತ್ತೆ. ಸೊ ಒಬ್ರು ಪ್ರಸಾದ್ ಕೆ ಶೆಟ್ಟಿ ಅಂತ, ಇನ್ನೊಬ್ರು ಪೂರ್ಣಚಂದ್ರ ತೇಜಸ್ವಿ ಅಂತ. ಅವರು ತುಂಬಾ ಒಳ್ಳೆಯ ಹಿನ್ನೆಲೆ ಸಂಗೀತ ನೀಡಿದ್ದಾರೆ. ಸೊ ಅದು ಕಥೆಯನ್ನ ನಿಮ್ಗೆ ದಾಟಿಸುವಲ್ಲಿ ಇನ್ನಷ್ಟು ಹೆಲ್ಪ್ ಮಾಡುತ್ತೆ. ಆಮೇಲೆ ವಿಷ್ಣು ಪ್ರಸಾದ್ ಪಿ ಅಂತ ಅವರು ಇದರ ಛಾಯಾಗ್ರಾಹಕರು. ಅವರು ನಮ್ಮ ಪಶ್ಚಿಮ ಘಟ್ಟದ ಕಾಡಿನ ಸೌಂದರ್ಯವನ್ನ ಇನ್ನಷ್ಟು ಹೆಚ್ಚಿಸೋ ಹೆಚ್ಚಿಸಿ ನಿಮಗೆ ತೋರಿಸಿದ್ದಾರೆ. ಸೊ ಹಾಗೂ ಇನ್ನೊಂದು ವಿಷಯ ನಾನು ಹೇಳಲೇಬೇಕು. ಸೊ ಈ ನಮ್ಮ ಸಿನಿಮಾ ಆದ್ಮೇಲೆ ನಮಗೆ ಅಂದ್ರೆ ನಮ್ದು ರಿಲೇಟಿವ್ಲಿ ಹೊಸ ತಂಡ, ಅಂದ್ರೆ ಇಲ್ಲಿ ತನಕ ಈ ತರ ಪ್ರಯತ್ನ ನಾವು ಮಾಡಿರ್ಲಿಲ್ಲ. ಆ ಟೈಮಲ್ಲಿ ರಿಲೀಸ್ ಮಾಡುವಾಗ ಹೇಗಪ್ಪ ಏನೋ ಅಂತ ನಮಗೊಂದು ಪ್ರಶ್ನೆ ಇತ್ತು. ಆ ಟೈಮಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ಹೆಸರಾಂತ ನಿರ್ದೇಶಕ ಸಿಂಪಲ್ ಸುನಿ ಅವರು ಅವರು ಈ ಸಿನಿಮಾ ನೋಡಿ ತುಂಬಾ ಇಷ್ಟ ಆಗಿ ಸೊ ಅವ್ರ ಬ್ಯಾನರ್ ಇಂದ ಸುನಿ ಸಿನಿಮಾಸ್ ಇಂದ ಈ ಸಿನಿಮಾನ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಕುಕ್ಕೆ ಸುಬ್ರಹ್ಮಣ್ಯ ಹತ್ರ ಒಂದು ಮಡಪ್ಪಾಡಿ ಅಂತ ಸಣ್ಣ ಗ್ರಾಮ ಇದೆ. ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯದಿಂದ ಒಂದು ಹಾರ್ಡ್ಲಿ ಒಂದು ಐದಾರು ಕಿಲೋಮೀಟರ್ ದೂರದಲ್ಲಿ ಒಂದು ಸಣ್ಣ ಗ್ರಾಮ ಇದೆ. ಆ ಒಂದೇ ಗ್ರಾಮದಲ್ಲಿ ಇಡೀ ಕತೆ ನಡೆಯುತ್ತೆ. ಆ ಗ್ರಾಮ ಮತ್ತೆ ಅದಕ್ಕೆ ಹೊಂದ್ಕೊಂಡಿರುವಂತ ಕಾಡಲ್ಲಿ ಇಡೀ ಕತೆ ನಡೆಯುತ್ತೆ. ಒಂದೇ ಜಾಗದಲ್ಲಿ ಶೂಟಿಂಗ್ ಆಗಿದೆ.
ಕೆ ತರ್ಟೀನ್ ಇತ್ತು ಬೈಕು.
ಯಾವ್ದು ಸರ್?
ಬೈಕ್ ಕೆ ತರ್ಟೀನ್ ಇತ್ತು.
ಆ ಇಲ್ಲ ಇಲ್ಲ
ಹಾಸನ್.
ಬೈಕ್ದು ರಿಜಿಸ್ಟ್ರೇಷನ್ ಕೆ
ರಿಜಿಸ್ಟರ್ಡ್ ಇಲ್ಲ ಇಲ್ಲ ಕೆ ನೈನ್ಟೀನ್ ಅನ್ಸುತ್ತೆ ಸರ್ ಅದು ಮೋಸ್ಟ್ಲಿ.
ಅದೆಲ್ಲ ಬ್ಲರ್ ಆಗಿದೆ, ಅದೆಲ್ಲ ಬ್ಲರ್ ಮಾಡಿ.
ಆ ಆ ಇಲ್ಲ ಇಲ್ಲ ಕೆ ನೈನ್ಟೀನ್ ಇರ್ಬೇಕದು. ಹಾಸನ್ ಕಡೆ ಅಲ್ಲ, ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಕಡೆನೆ ಪೂರ್ತಿ ಶೂಟ್ ಆಗಿರೋದು.
ಆ ಗಾಡಿ ಯಾಕೆ ಅಲ್ಲಿಗೆ ಬಂತು ಅಂದ್ರೆ ಸಿನಿಮಾ ನೋಡಿ ಅಂತ.
ಇದು ಒಂದು ಓ ಟಿ ಟಿನಲ್ಲಿ ಮಾತ್ರ ರಿಲೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ರು ಸರ್. ಓ ಟಿ ಟಿನಲ್ಲಿ ರಿಲೀಸ್ ಮಾಡಿ ನಾವು ಹಾಕಿದ್ದು ಅಂದರೆ ಇವರೇ ದುಡ್ಡು ಹಾಕೊಂಡು ಮಾಡಿರ್ತಕ್ಕಂಥ ಸಿನಿಮಾ ಆಗಿರೋದ್ರಿಂದ ಓ ಟಿ ಟಿನಲ್ಲಿ ಹಾಕೊಂಡು ಸಿನಿಮಾ ಅಂದರೆ ಓ ಟಿ ಟಿಗೆ ಮಾತ್ರ ಅಂತ ಫಸ್ಟ್ ಗಮನ ಹರಿಸಿದ್ದು, ಅದು ಅದ್ರ ಬಗ್ಗೆನೇ ಇದ್ದಿದ್ದು. ಅದಾಗಿ ಸಿನಿಮಾ ನೋಡಿದಾದಮೇಲೆ ಇಲ್ಲ ಜನಗಳಿಗೆ ಇಷ್ಟ ಆಗುತ್ತೆ, ಇದನ್ನು ರಿಲೀಸ್ ಮಾಡೋಣ ಅಂತೇಳಿ ಆವಾಗ ಒಂದಷ್ಟು ಪ್ರಯತ್ನಗಳು ಪಡಬೇಕಾದ್ರೆ ಆ ಸಿಂಪಲ್ ಸುನಿ ಅವ್ರು ಬಂದು ಅವ್ರ ಪ್ರೆಸೆನ್ಸಲ್ಲಿ, ಹಾಗೆ ಗಂಗಾಧರ್ ಅವರು, ಸುಪ್ರೀತ್ ಅವರು, ಅವರು ಅಂದರೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಈ ಸಿನಿಮಾನ ಅಂತೇಳಿ ಮಾಡಿಸಿದ್ದು. ನಾನೊಂದು ರಿಕ್ವೆಸ್ಟ್ ಮಾಡ್ತೀನಿ ಇಡೀ ತಂಡದ ಕಡೆಯಿಂದ, ನೀವೆಲ್ಲರೂ ಸಿನಿಮಾ ನೋಡ್ತೀರಾ ಅಂದರೆ ನಾವು ಭಾರತ್ ಸಿನಿಮಾದಲ್ಲಿ ನಾಳೆ ಬೇಕಾದರೆ ಆ ಶೋ ಆರ್ಗನೈಸ್ ಮಾಡೋಕ್ಕೆ ನಮ್ಮ ಇಡೀ ತಂಡ ನಿಮ್ಮ ಹತ್ರ ಕೇಳ್ಕೊತೀವಿ. ನೀವೆಲ್ಲರೂ ಸಿನಿಮಾ ನೋಡ್ತೀವಿ ಅಂದರೆ ಅದನ್ನು ರಾಘು ಅವರು ಕೋರ್ಡಿನೇಟ್ ಮಾಡ್ತಾರೆ.
ಅದಾದಮೇಲೂ ಬೇಕಾದರೆ ನೀವು ಈ ಸಿನಿಮಾ ಬಗ್ಗೆ ಆ, ಇವತ್ತೇ ಬರೀಬೇಕು ಅನ್ನೋದೇನಿಲ್ಲ. ಯಾಕಂದರೆ ನಮ್ಮ ಒಂದು ಚಿಕ್ಕ ಪ್ರಯತ್ನ, ಅಂದರೆ ನಾವು ಓವರ್ ಕಾನ್ಫಿಡೆನ್ಸಲ್ಲಿ ಲೈಕ್ ತುಂಬ ಅದ್ಭುತವಾಗಿ ಮಾಡಿದ್ದೀವಿ ಅಂತ ಆ, ಹೇಳ್ತಿಲ್ಲ. ಬಟ್ ಒಂದು ನಮ್ಗೆ ಆತ್ಮಕ್ಕೆ, ಅಂದರೆ ನಮ್ಮ ನಮ್ಮ ನಾನು ಮಾಡಿರ್ತಕ್ಕಂಥ ಒಂದು ಇನ್ನೂರು ಸಿನಿಮಾಗಳಲ್ಲಿ ಆ, ಈ ಸಿನಿಮಾ ಅಂದರೆ ಒಂದಿದೆ, ಈ ಸಿನಿಮಾದ ಬಗ್ಗೆ ಒಂದಷ್ಟು ನಂಬಿಕೆ ಇರೋದ್ರಿಂದ ಹೇಳ್ತಿದ್ದೀನಿ. ನೀವು ಸಿನಿಮಾ ನೋಡಿನೂ ಬರಿಬೋದು. ಸಿನಿಮಾ ನೋಡಾದ್ಮೇಲೆ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ ಸರ್. ಆ, ನಾಳೆ
ಅದಕ್ಕಿಂತ ಮುಂಚೆ ಫಿಲಮ್ ನೋಡಿದ್ರೆ ಅಟ್ಲೀಸ್ಟ್ ನಿಮ್ಗೆ ಕ್ವಶನ್ಸ್ ರೆಡಿ
ಹೌದು ಸರ್, ಅದು ಅದು ಅದಾಗಿಯೇ ನಾನು ನಿರ್ದೇಶಕರ ಹತ್ರ ಫಸ್ಟ್ ಟೈಮ್ ಮಾತಾಡಿದೆ ಸರ್. ಅಂದರೆ ಶೋ ಆರ್ಗನೈಸ್ ಮಾಡಿದಿರ ಅಂತ. ಇವಾಗ ನಾರ್ಮಲಿ ಹಂಗೆ ಆಗುತ್ತೆ ಸರ್. ಅಂದರೆ ಸಿನಿಮಾ ನೋಡಿದಾದಮೇಲೆ ಒಂದಷ್ಟು ಕೂತು ಮಾತಾಡೋದು, ಅಥವಾ ಬರೀ ಟ್ರೈಲರ್ ರಿಲೀಸ್ ಆದರೆ ಆ ಟ್ರೈಲರ್ ಬಗ್ಗೆ ಮಾತಾಡೋದು, ಈ ಥರದ್ದಾಗುತ್ತೆ. ಬಟ್ ಹಾಗಾಗಿನೇ ಇವತ್ತು ಯಾರು ಮಾತಾಡ್ದಿರೋ ಮೌನ ತುಂಬಾ ಈ ಹಾಲಲ್ಲಿ ಮೌ ಮೌನವಾಗೇ ಜಾಸ್ತಿ ಇದ್ದೀವಿ. ಯಾಕಂದರೆ ಅದಕ್ಕಾಗಿ ಅಣ್ಣ ನೀವೇ ಮಾತಾಡಿ ನಿಮ್ಮ ಸಿನಿಮಾ ಬಗ್ಗೆ ಹೇಳ್ಕೊಳ್ಳಿ ಅಂತಾಯಿತು. ಇವತ್ತು ನಮಗೂ ಅದು ಆಗ್ತಿದೆ. ಆ,
ಮೂವಿ ನೋಡಿದ್ರೆ ಎಲ್ಲರೂ ಗೊತ್ತಾಗುತ್ತೆ.
ಹೌದು ಸರ್, ನೀವು ಟ್ರೈಲರ್ ನೋಡಿ ಎರಡು ಪ್ರಶ್ನೆ ಕೇಳೋರು, ಮೂವಿ ನೋಡಿದರೆ ನಂಗೆ ಖಂಡಿತ ಗೊತ್ತಿದೆ ಸರ್, ನಿಮ್ಮ ಮೇಲೆ ಅಪಾರವಾದ ನಂಬಿಕೆ ಇದೆ ಸರ್. ಒಂದಷ್ಟು ಪ್ರಶ್ನೆಗಳು ಬಂದಿರೋದು, ಅದು ಚರ್ಚೆ ಮಾಡೋಕ್ಕೂ ತುಂಬ ಚೆನ್ನಾಗಿರೋದು, ಅಂದರೆ ಸಿನಿಮಾ ಬಗ್ಗೆ ಮಾತಾಡೋಕ್ಕೂ ತುಂಬ ಚೆನ್ನಾಗಿರೋದು. ಅದು ನಮ್ಮ ತಂಡದ ಕಡೆಯಿಂದ ಶ್ರಮೆ ಇರಲಿ. ಇವತ್ತು ಅಂದರೆ ನಾಳೆ ನೀವು ಬೇಕಾದರೆ ಸಿನಿಮಾ ನೋಡ್ತೀರಾ ಅಂತಂದರೆ ಒಂದು ರಾಘು ಅವರು ಅದ್ರ ಬಗ್ಗೆ ನಿಮ್ಮ ಎಲ್ಲರ ಹತ್ರ ಕೋರ್ಡಿನೇಟ್ ಮಾಡ್ತಾರೆ. ಆ ಕೋರ್ಡಿನೇಟ್ ಮಾಡಿ ಸಿನಿಮಾ ನೋಡಿ, ಆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀವಿ sir. Thank you, thank you so much.